ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಶ್ರಾವಣ ಮಾಸದಲ್ಲಿ ಬರುವಂಥ ಶುಕ್ರವಾರದ ದಿನ ನೀವು ಗೋಧೂಳಿ ಸಮಯದಲ್ಲಿ ಅಂದರೆ ಆರೂವರೆಯಿಂದ ರಾತ್ರಿ ಹತ್ತು ಗಂಟೆ ಒಳಗಡೆ ವಾರಾಹಿ ಅಮ್ಮನನ್ನು ಸ್ಮರಣೆ ಮಾಡ್ತಾ ನೀವು ಈ ಶಕ್ತಿಯುತವಾದ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಇದು ಅಮ್ಮನ ಮೂಲ ಮಂತ್ರ. ಹಾಗಾಗಿ ಎಂತಹ ಪರಿಸ್ಥಿತಿ ಇದ್ದರೂ, ಎಂತಹ ನೀವು ಕಷ್ಟದಲ್ಲಿ ಇದ್ದರೂ ಕೂಡ ನೀವು ಈ ಮಂತ್ರವನ್ನು ಹೇಳಿ ಸಾಸಿವೆ ಮತ್ತು ಬೆಲ್ಲವನ್ನು ಈ ಜಾಗದಲ್ಲೇ ಇಡೋದ್ರಿಂದ ನಿಮ್ಮ ಕಷ್ಟಗಳು ಅನ್ನೋದು ಬಗೆಹರಿಯುತ್ತೆ. ಹಾಗಾಗಿ ಆ ಮಂತ್ರ ಯಾವುದು, ಎಷ್ಟು ಸಾರಿ ಹೇಳ್ಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಎಲ್ಲರಿಗೂ ಗೊತ್ತಿರುವಂಥದ್ದು ವಾರಾಹಿ ಅಮ್ಮನಿಗೆ ಮಂಗಳವಾರ, ಶುಕ್ರವಾರ, ಹಾಗೆಯೇ ಪಂಚಮಿ, ಅಷ್ಟಮಿ ದಿನಗಳಲ್ಲಿ, ಇನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ತುಂಬಾ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ಅಮ್ಮನನ್ನು, ಅದರಲ್ಲೂ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಅಮ್ಮನ ಮಂತ್ರಗಳನ್ನು ಹೇಳ್ಕೊಳ್ಳೋದು, ಹಾಗೆಯೇ ರಾತ್ರಿ ಸಮಯದಲ್ಲಿ ಅಮ್ಮನ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ನಮ್ಮ ಕಷ್ಟಗಳು ಅನ್ನೋದು ಬೇಗನೆ ಪರಿಹಾರ ಆಗುತ್ತೆ. ಹಾಗಾಗಿ ಅಮ್ಮನನ್ನು ನಾವು ಅದರ ಶ್ರಾವಣ ಮಾಸದ ಶುಕ್ರವಾರದ ದಿನ ಯಾವ ರೀತಿಯಾಗಿ ಪೂಜೆ ಮಾಡ್ಕೊಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ನಮಗೆ ನೆಕ್ಸ್ಟ್ ವೀಕ್ ಫ್ರೈಡೇ ಬಂದಿದೆ. ಹಾಗಾಗಿ ಮೊದಲೇ ನಾವು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಂಡಿರ್ತೀರಿ, ಹಾಗೆಯೇ ದೇವ್ರ ಮನೆ ಕೂಡ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಇನ್ನು ನೀವು ಫ್ರೈಡೇ ದಿನ ಅಂದರೆ ಶುಕ್ರವಾರದ ದಿನ ಸಂಜೆ ಗೋಧೂಳಿ ಸಮಯದಲ್ಲಿ ಅಂದರೆ ಆರೂವರೆ ನಂತರ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಪೂಜೆ ಮಾಡೋ ಸಮಯದಲ್ಲಿ ಒಂದು ಮನೆ ಅಥವಾ ಚಾಪೆಯನ್ನು ನೀವು ದೇವ್ರ ಮನೆಯಲ್ಲಿ ಕೂತ್ಕೊ ದೇವ್ರ ಮನೇಲಿ ಕೂತ್ಕೊಂಡು ನೀವು ಅಮ್ಮನ ಫೋಟೋ ಇತ್ತು ಅಂದರೆ ಫೋಟೋಗೆ ಪೂಜೆ ಮಾಡಿ, ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೆ ಪೂಜೆ ಮಾಡಿ, ಫೋಟೋ ವಿಗ್ರಹ ಇಲ್ಲ ಅಂದರೆ ಒಂದು ದೀಪವನ್ನು ಹಚ್ಚಿ ದೀಪದಲ್ಲಿ ಅಮ್ಮನನ್ನು ಪ್ರತಿಷ್ಠಾಪನೆಯನ್ನು ಮಾಡಬೇಕಾಗತ್ತೆ. ಅಮ್ಮ ನನ್ನ ಕಷ್ಟಗಳೆಲ್ಲ ಬಗೆಹರಿಸಮ್ಮ, ನಿಮಗೇನು ಕಷ್ಟ ಇರುತ್ತೆ ನೋಡಿ ಎಲ್ಲವನ್ನ ಹೇಳ್ಕೊಬೋದು. ಶತ್ರು ಬಾಧೆ ಇದೆಯಾ ಅದನ್ನು ಕೂಡ ಹೇಳ್ಕೊಬೋದು, ಅಥವಾ ನಿಮಗೆ ಯಾರಿಂದಾದರೂ ತೊಂದರೆ ಆಗ್ತಾ ಇದೆಯಾ, ಕೋರ್ಟಿಂದ ವ್ಯಾಜ್ಯ ಮುಗಿತಾನೆ ಇಲ್ವಾ, ಅಥವಾ ನೀವು ಯಾರಿಗೋ ದುಡ್ಡು ಕೊಟ್ಟು ವಾಪಸ್ ಬರ್ತಾ ಇಲ್ವಾ, ಎಂತಹ ಸಮಸ್ಯೆ, ತುಂಬ ದಿನಗಳಿಂದ ನನಗೆ ಅನಾರೋಗ್ಯ ಅನ್ನೋದು ಕಾಡ್ತಾ ಇದೆ, ಏನೇ ಮಾಡಿದ್ರೂ ನನಗೆ ಆರೋಗ್ಯ ಸರಿ ಆಗ್ತಾ ಇಲ್ಲ ಅನ್ನೋರಾಗಲಿ, ಎಂತಹ ಸಮಸ್ಯೆ ಇದ್ದರೂ ಕೂಡ ನೀವು ಅಮ್ಮನ ಹತ್ರ ಹೇಳ್ಕೊಂಬೋದು ಸ್ನೇಹಿತರೆ. ಅದಕ್ಕೋಸ್ಕರ ನೀವು ದೀಪವನ್ನು ಹಚ್ಚಿ, ಆದಷ್ಟು ಈ ದಿನ ತುಪ್ಪದ ದೀಪವನ್ನು ಹಚ್ಚಿ ದೀಪಕ್ಕೂ ಕೂಡ ನೀವು ಅರಿಶಿನ ಕುಂಕುಮ ಹಾಗೆಯೇ ಸುಗಂಧ ಭರಿತ ಹೂಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಈ ದಿನ ನೀವು ಧೂಪ ಹಾಕೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಯಾಕೆಂದರೆ ವಾರಾಹಿ ಅಮ್ಮನಿಗೆ ಧೂಪ ಅಂದರೆ ಬಹಳ ಪ್ರೀತಿ, ಹಾಗಾಗಿ ಧೂಪವನ್ನು ಹಾಕಬೇಕಾಗತ್ತೆ. ಇನ್ನು ನೀವು ಪ್ರಸಾದವಾಗಿ ಬೆಲ್ಲದ ಪಾನಕವನ್ನು ಇಡ್ಬೋದು, ಕಡಲೆಕಾಯಿ ಇಡ್ಬೋದು, ಹಣ್ಣುಗಳನ್ನು ಇಡ್ಬೋದು, ಗೆಣಸು ಹಾಗೆಯೇ ದಾಳಂಬ್ರಿ ಹಣ್ಣು, ಇದರಲ್ಲಿ ಯಾವುದು ಪ್ರಸಾದ ನಿಮ್ಮ ಮನೇಲಿರುತ್ತೆ ಅದನ್ನು ನೀವು ಅಮ್ಮನಿಗೆ ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಇನ್ನು ದೇವ್ರ ಮನೇಲೇ ಕೂತ್ಕೊಂಡು ಅಮ್ಮನನ್ನು ಸ್ಮರಣೆ ಮಾಡ್ತಾ ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನಿಮಗೇನು ಪ್ರಾಬ್ಲಮ್ ಇರುತ್ತೆ, ಏನು ಕಷ್ಟ ಆಗಲಿದೆ ಎಲ್ಲವನ್ನು ನೀವು ಅಮ್ಮನ ಹತ್ರ ಸ್ನೇಹಿತರೆ. ಏಕೆಂದರೆ ನಾವು ಯಾರ ಹತ್ರ ಬೇರೆಯವ್ರ ಹತ್ರ ಹೇಳಿದ್ರೆ ಖಂಡಿತ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ, ಇನ್ನೂ ಪ್ರಾಬ್ಲಮ್ ದೊಡ್ಡದಾಗತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ಅದ್ರ ಬದಲು ನಾವು ನಮಗೆ ಇಷ್ಟ ದೇವರು, ನಮ್ಮ ರಕ್ಷಣೆ ಕೊಡುವಂಥ ದೇವರು ಅಂದರೆ ವಾರಾಹಿ ದೇವಿ. ಅದಕ್ಕೋಸ್ಕರ ನೀವು ವಾರಾಹಿ ಅಮ್ಮನ ಹತ್ರ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡ್ರೆ ತಕ್ಷಣ ಅಮ್ಮ ಪರಿಹಾರವನ್ನು ಕೊಡ್ತಾಳೆ. ನೀವು ಬೇರೆಯವ್ರ ಹತ್ರ ಹೇಳ್ಕೊಂಡ್ರೆ ಅವರು ಮತ್ತೆ ನಿಮ್ಮ ಮುಂದೆ ಏನೂ ಮಾತಾಡಲ್ಲ, ಹಿಂದೆ ನಿಮ್ಮ ಮುಂದೆ ಹೇಳ್ತಾರೆ, ಹೌದು ಇಷ್ಟೊಂದು ಕಷ್ಟ ಇದೆಯಾ, ಇಷ್ಟೊಂದು ಪ್ರಾಬ್ಲಮ್ ಇದೆಯಾ ಅಂತ ಹೇಳ್ತಾರಷ್ಟೇ. ನೀವು ಈ ಕಡೆ ಬಂದ ತಕ್ಷಣ ನಿಮ್ಮ ಬಗ್ಗೆನೇ ಅವರು ಆಡ್ಕೊಳ್ಳೋದಕ್ಕೆ ಶುರು ಆಗ್ತಾರೆ. ಇನ್ನು ಬೇರೆಯವ್ರ ಹತ್ರ ಕೂಡ ನಿಮ್ಮ ಬಗ್ಗೆ ಮಾತಾಡ್ತಾರೆ. ಇನ್ನು ರಿಲೇಷನ್ನಲ್ಲತ್ರ ಯಾರ ಹತ್ರನೂ ಹೇಳ್ಬಾರ್ದು ಸ್ನೇಹಿತರೆ. ನಿಮ್ಮ ಕಷ್ಟ ಏನೇ ಇದ್ದರೂ ಯಾವ ರಿಲೇಷನ್ನು ಬಂದು ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡಲ್ಲ. ಅದಕ್ಕೋಸ್ಕರ ಮೊದಲು ನಾವು ನಮ್ಮ ರಿಲೇಷನ್ ಹತ್ರ ಹೇಳ್ಕೊಳ್ಳೋದನ್ನು ನಾವು ಬಿಡಬೇಕು. ಏನೇ ಆದರೂ ನೀವು ಅಮ್ಮನ ಹತ್ರ ಹೇಳ್ಕೊಳ್ಳಿ, ಖಂಡಿತ ಅಮ್ಮ ನಿಮ್ಮ ಕೈ ಬಿಡಲ್ಲ. ಏಕೆಂದರೆ ಎಷ್ಟೋ ಜನಕ್ಕೆ ಅಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿದ್ದಾಳೆ. ಹಾಗಾಗಿ ನಾವು ಅವರು ಇವ್ರ ಹತ್ರ ಹೇಳ್ಕೊಳ್ಳೋದ್ರ ಬದಲು ಅಮ್ಮ ನನಗೆ ನೀನೇ ದಿಕ್ಕು, ನಿನ್ನ ಬಿಟ್ಟರೆ ನನಗೆ ಯಾರೂ ಇಲ್ಲ ಅಮ್ಮ, ನನ್ನ ಕಷ್ಟಗಳಿದೆ ಅಮ್ಮ, ನನ್ನ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ನೀವು ಅಮ್ಮನ ಹತ್ರನೇ ಕೇಳ್ಕೊಳ್ಳಿ, ಖಂಡಿತ ಅಮ್ಮ ಬಗೆಹರಿಸ್ತಾಳೆ. ಏಕೆಂದರೆ ಒಂದು ತಾಯಿ ಮಾತ್ರ ಮಗುವಿನ ಬಗ್ಗೆ ಗೊತ್ತಿರುತ್ತೆ ಸ್ನೇಹಿತರೆ. ಈಗ ನಮ್ಮ ಮಕ್ಕಳ ಬಗ್ಗೆ ನಮಗೆ ಹೇಗೆ ಗೊತ್ತಿರುತ್ತೋ, ನಮ್ಮ ಮಗುಗೆ ಯಾವಾಗ ಹಶ್ವಾಗುತ್ತೆ, ನಾವು ಮಗುಗೆ ಯಾವ ರೀತಿಯಾಗಿ ನೋಡ್ಕೊಬೇಕು, ಎಲ್ಲಾದರೂ ಹೋಗ್ಬೇಕಂದ್ರೆ ನಾವು ಮಗುನ ಯಾವ ರೀತಿಯಾಗಿ ಜೋಪಾನ ಮಾಡಬೇಕು, ಸ್ಕೂಲಿಗೆ ಕಳಿಸ್ಬೇಕಂದ್ರೆ ಯಾವ ರೀತಿಯಾಗಿ ಕಳಿಸ್ಬೇಕು, ಕೆಲ್ಸಕ್ಕೆ ಕಳಿಸ್ಬೇಕಂದ್ರೆ ಯಾವ ರೀತಿಯಾಗಿ ಅಂತ ತಾಯಿ ಆದವ್ರಿಗೆ ಗೊತ್ತಿರುತ್ತೆ. ಅದೇ ರೀತಿಯಾಗಿ ನಿಮ್ಮ ನಾವೆಲ್ಲ ಮಕ್ಕಳಿದ್ದಂಗೆ ಅಮ್ಮನಿಗೆ. ಹಾಗಾಗಿ ನಮ್ಮ ಕಷ್ಟಗಳು ಅಮ್ಮನ ಖಂಡಿತ ಗೊತ್ತಾಗುತ್ತೆ. ಹಾಗಾಗಿ ನಾವು ಅಮ್ಮನ ಹತ್ರನೇ ಹೇಳ್ಕೊಬೇಕು, ಅಮ್ಮ ನನ್ನ ಕಷ್ಟಗಳೆಲ್ಲ ಬಗೆಹರ್ಸಮ್ಮ ಅಂತ. ನೀವು ಬೇರೆ ಯಾರ ಹತ್ರ ಹೇಳೋದ್ರ ಬದಲು ಅಮ್ಮನ ಹತ್ರನೇ ಹೇಳ್ಕೊಳ್ಳಿ, ಖಂಡಿತ ಅಮ್ಮ ನಿಮ್ಮ ಕೈ ಬಿಡಲ್ಲ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನೀವು ಪೂಜೆ ಮಾಡುವ ಸಮಯದಲ್ಲಿ ಗಾಜಿನ ಬೌಲು ಅಥವಾ ಸ್ಟೀಲ್ ಬೌಲು ಯಾವುದಾದ್ರೂ ಪರವಾಗಿಲ್ಲ ಸ್ನೇಹಿತರೆ, ಒಂದು ಚಿಕ್ಕದಾಗಿರುವಂಥ ಒಂದು ಬೌಲ್ ತೊಗೊಳ್ಳಿ. ಆ ಬೌಲಲ್ಲಿ ಒಂದು ಎರಡು ಸ್ಪೂ ಟೀ ಸ್ಪೂನ್ ಆಗೋಷ್ಟು ನೀವು ಸಾಸಿವೆಯನ್ನು ತೊಗೊಬೇಕಾಗತ್ತೆ. ನಿಮ್ಮ ಮನೇಲಿ ಉಪಯೋಗಿಸೋವಂಥ ಸಾಸಿವೆನೇ ತೊಗೊಳ್ಳಿ, ಇದನ್ನೇನು ಹೊಸ್ದಾಗಿ ತೊಗೊಂಬರ್ಬೇಕಂತ ಏನೂ ಇಲ್ಲ. ನಿಮ್ಮ ಅಡುಗೆ ಮನೇಲಿ ಸಾಸಿವೆ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಸಾಸಿವೆಯನ್ನು ತೊಗೊಳ್ಳಿ. ನೋಡಿ, ದೃಷ್ಟಿ ತೆಗೆಯೋದಕ್ಕೂ ನಾವು ಸಾಸಿವೆನ ಉಪಯೋಗಿಸ್ತೀರಿ, ಅಡುಗೆಗೆ ಒಳ್ಳೆ ಟೇಸ್ಟ್ ಬರಬೇಕು ಅಂತಲೂ ಕೂಡ ನಾವು ಸಾಸಿವೆನ ಉಪಯೋಗಿಸ್ತೀರಿ. ಈ ಸಾಸಿವೆಯನ್ನು ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ನೀವು ಆ ಬೌಲಲ್ಲಿ ಸಾಸಿವೆಯನ್ನು ತೊಗೊಂಡು ಅದರ ಮೇಲೆ ಸಣ್ಣ ತುಂಡು ಆಗೋಷ್ಟು ಬೆಲ್ಲವನ್ನು ಇಡಬೇಕಾಗತ್ತೆ. ಅಂತಂದರೆ ಸಣ್ಣ ತುಂಡು ಇಟ್ಟರೆ ಸಾಕು. ಬೆಲ್ಲವನ್ನು ಇಟ್ಟು ನೀವು ವಾರಾಹಿ ಅಮ್ಮನ ಮುಂದೆ ಈ ಎರಡೂ ವಸ್ತುಗಳನ್ನು ಇಡಬೇಕಾಗತ್ತೆ. ಇಟ್ಟು ಅಮ್ಮನ ಹತ್ರ ನೀವು ಅಮ್ಮ ನನ್ನ ಕಷ್ಟಗಳ ಬಗೆಹರಿಸಮ್ಮ ಅಂತ ಹೇಳ್ತಾ ನೀವು ಅಮ್ಮನ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಸಾಧ್ಯವಾದಷ್ಟು ನೂರ ಎಂಟು ಸಾರಿ ಹೇಳಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಅಷ್ಟು ಸರಿ ಹೇಳೋಕ್ಕಾಗಲ್ಲ ಅನ್ನೋರು ನೀವು ಹನ್ನೊಂದು ಸಾರಿ, ಇಪ್ಪತ್ತೊಂದು ಸಾರಿ ಅಥವಾ ಐವತ್ತೆರಡು ಸಾರಿ ಅಥವಾ ನೂರ ಎಂಟು ಸಾರಿ, ಇಷ್ಟು ಟೈಮಲ್ಲಿ ನಿಮ್ಗೆ ಎಷ್ಟು ಟೈಮ್ ಆಗುತ್ತೋ ಅಷ್ಟು ಸಾರಿ ಹೇಳ್ಬೋದು.
ಯಾವುದೇ ಒಂದು ಮಂತ್ರವನ್ನು ಹೇಳ್ಬೇಕಂದ್ರೆ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಹೇಳಬೇಕು ಸ್ನೇಹಿತರೆ. ಆಗ ಅಮ್ಮ ಖಂಡಿತ ನಿಮ್ಮ ಕಷ್ಟಗಳು ಬಗೆಹರಿಯುತ್ತೆ. ನಾವೀಗ ಏನೇ ಒಂದು ಕೆಲಸ ಮಾಡಬೇಕಂದ್ರೂ ನಾವು ಶ್ರದ್ಧೆಯಿಂದ ಮಾಡಿದ್ರೆ ಆ ಕೆಲಸ ಬೇಗನೆ ಪೂರ್ಣ ಆಗುತ್ತೆ. ನಾವು ಬೇಕಾಬಿಟ್ಟಿ ಕೆಲಸ ಮಾಡಿದ್ರೆ ನೋಡಿ, ಈ ಕಡೆ ಮೊಬೈಲ್ ನೋಡೋದು, ಅಲ್ಲೋಗೇನೋ ಒಂಚೂರು ಕೆಲಸ ಮಾಡೋದು, ಈ ರೀತಿಯಾಗಿ ಮಾಡ್ತಾಯಿದ್ರೆ ಬೇಗ ಕೆಲಸ ಆಗಲ್ಲ. ಅದಕ್ಕೋಸ್ಕರ ನಾವು ಒಂದೇ ಕಡೆ ಕೂತ್ಕೊಂಡು ಭಕ್ತಿ ಶ್ರದ್ಧೆಯಿಂದ ನಾವು ಅಮ್ಮನ ಮಂತ್ರಗಳನ್ನು ಹೇಳೋದ್ರಿಂದ ಅಮ್ಮ ತಕ್ಷಣ ನಮಗೆ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾಳೆ. ಹಾಗಾಗಿ ಆ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ ನೋಡಿ ಮಂತ್ರ. ಈ ಮಂತ್ರವನ್ನು ನೀವು ನೂರ ಎಂಟು ಸಾರಿ ಹೇಳ್ಕೊಬೇಕಾಗತ್ತೆ. ಇದನ್ನು ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ, ನಿಮಗೆ ಹೇಳೋದಕ್ಕೆ ಈಸಿ ಆಗುತ್ತೆ. ಓಂ ಐಂ ರೀಂ ಕ್ಲೀಂ ವಾರಾಹಿ ವಿಜಯ ಪ್ರದಾಯಿನಿ ಸ್ವಾಹ. ಓಂ ಐಂ ರೀಂ ಕ್ಲೀಂ ವಾರಾಹಿ ವಿಜಯ ಪ್ರದಾಯಿನಿ ಸ್ವಾಹ. ಈ ಮಂತ್ರವನ್ನು ನೀವು ಆದಷ್ಟು ನೂರ ಎಂಟು ಸಾರಿ ಹೇಳ್ಬೇಕಾಗತ್ತೆ. ಹೇಳಿ ಆ ಸಾಸಿವೆ ಮತ್ತು ಹಾಗೆಯೇ ಬೆಲ್ಲ ಇರುತ್ತಲ್ಲ, ಅದನ್ನು ನೀವು ದೀಪದ ಮುಂದೆ, ಅಂದರೆ ಅಮ್ಮನನ್ನು ದೀಪದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರೆ ದೀಪದ ಮುಂದೆ ಇಡಿ. ಫೋಟೋ ಅಥವಾ ವಿಗ್ರಹ ಇತ್ತು ಅಂದರೆ ವಿಗ್ರಹ ಫೋಟೋದ ಮುಂದೆ ಇಡಬೇಕಾಗತ್ತೆ. ಅದನ್ನು ಕೈಯಲ್ಲಿ ಇಟ್ಕೊಂಡು, ಅಂದರೆ ಸಾಸಿವೆ ಬೌಲನ್ನು ನೀವು ಕೈಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಮಂತ್ರ ಹೇಳಿದಾದ ಮೇಲೆ ಅದನ್ನು ಅಲ್ಲೇ ಇಡಿ. ಮತ್ತು ಪೂರ್ತಿಯಾಗಿ ಬೌಲು ದೇವ್ರ ಮನೇಲೇ ಇರಲಿ. ನೀವು ಮಲಗೋ ಸಮಯದಲ್ಲೂ ನೀವೇನು ಕಷ್ಟ ಅಂತ ಹೇಳ್ಕೊಂಡಿರ್ತೀರಲ್ಲ, ಅದನ್ನು ನೀವು ಅಮ್ಮನ ಹತ್ರ ಮತ್ತೆ ರಿಪೀಟ್ ಮಾಡಬೇಕಾಗತ್ತೆ. ಅಂದರೆ ರಾತ್ರಿ ಮಲಗೋ ಸಮಯದಲ್ಲಿ ನಿಮಗೇನು ಕಷ್ಟ ಅಂತ ಹೇಳ್ಕೊಂಡಿರ್ತೀರಲ್ಲ, ಆ ಕಷ್ಟವನ್ನು ಮತ್ತೆ ಅಮ್ಮ ವಾರಾಹಿ ದೇವಿ ನನ್ನ ಕಷ್ಟನ ಬಗೆಹರ್ಸಮ್ಮ ಅಂತ ಅದನ್ನು ಹೇಳ್ಕೊತ ಮಲಗಬೇಕಾಗತ್ತೆ. ಇನ್ನು ಬೆಳಗ್ಗೆ ಎದ್ದು ಆ ಬೌಲಲ್ಲಿರುವಂಥ ಸಾಸಿವೆ ಮತ್ತು ಬೆಲ್ಲವನ್ನು ಯಾವುದಾದ್ರೂ ಗಿಡಗಳಿಗೆ ಹಾಕಿಬಿಡಿ ಸ್ನೇಹಿತರೆ. ಗಿಡಕ್ಕೆ ಹಾಕೋದ್ರಿಂದ ನಿಮ್ಮ ಕಷ್ಟ ಅನ್ನೋದು ಬಗೆಹರಿಯುತ್ತೆ. ಇನ್ನು ಮುಂದೆ ಎಲ್ಲವೂ ನಿಮಗೆ ವಿಜಯವೇ ಆಗುತ್ತೆ. ಅಂತಂದರೆ ನೀವು ಇದುವರೆಗೂ ನಿಮ್ಗೆ ಏನು ಕಷ್ಟ ಇರುತ್ತೆ ನೋಡಿ, ಆ ಕಷ್ಟ ಬಗೆಹರಿದು ಇನ್ನು ಮುಂದೆ ನಿಮಗೆ ಎಲ್ಲವೂ ನಿಮಗೆ ಒಳ್ಳೆಯದಾಗತ್ತೆ. ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ, ಅಮ್ಮ ಎಲ್ಲರ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ನಾನು ಕೂಡ ಅಮ್ಮನ ಹತ್ರ ಕೇಳ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಹಾಗೆಯೇ ತುಂಬ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ thank you.